ಗ್ರಾಮದ ಬಸ್ ನಿಲ್ದಾಣ ಸಂಪೂರ್ಣವಾಗಿ ಶಿಥಿಲಗೊಂಡಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ಎನ್ಎಚ್ಆರ್ಸಿ ಇಂದ ಸೂಚನೆ ನೀಡಿದ್ರು ಕೂಡ ಅಧಿಕಾರಿ ಉಡಾಫೆ ಉತ್ತರವನ್ನ ಕೊಡ್ತಾ ಇದ್ದಾರೆ. ಹೊರಳವಾಡಿ ಗ್ರಾಮದ ಬಸ್ ನಿಲ್ದಾಣ ಶಿಥಿಲಗೊಂಡಿದೆ. ಇದನ್ನ ಸರಿಪಡಿಸಲಿಕ್ಕೆ ಸೂಚನೆ ಬಂದ್ರು ಕೂಡ ಬೇಜವಾಬ್ದಾರಿತನ. ಜಿಲ್ಲಾ ಪಂಚಾಯತ್ ಸಿಇಒ don't care ಅಂತ ಹೇಳ್ತಾ ಇದ್ದಾರೆ. ಜಿಲ್ಲಾ ಪಂಚಾಯತ್ ಅಧಿಕಾರಿ ಮೇಲೆ ಗ್ರಾಮಸ್ಥರು ಈಗ ಆರೋಪವನ್ನು ಕೂಡ ಮಾಡ್ತಾ ಇರುವಂತದ್ದು. ಪ್ರತಿಭಟನೆಯ ಹಾದಿಯನ್ನ ಹಿಡಿಯಲು ಗ್ರಾಮಸ್ಥರು ನಿರ್ಧಾರವನ್ನು ಕೂಡ ಮಾಡಿದ್ದಾರೆ ಅನ್ನೋ ಮಾಹಿತಿ ಕೂಡ ಈಗ ಲಭ್ಯವಾಗಿರುವಂತದ್ದು. ನಂಜನಗೂಡಿನ ನಂಜನಗೂಡು ತಾಲೂಕಿನ ಹೊರಳವಾಡಿ ಗ್ರಾಮಕ್ಕೆ ಮೂಲಭೂತ ಸೌಕರ್ಯಗಳೇ ಇಲ್ಲ. ಮೂಲಭೂತ ಸೌಕರ್ಯಗಳನ್ನ ಒದಗಿಸುವಂತೆ ಹಲವು ದಿನಗಳಿಂದ ಗ್ರಾಮಸ್ಥರು ಬೇಡಿಕೆಗಳನ್ನ ಇಟ್ಟಿದ್ರು ಕೂಡ ನಂಜನಗೂಡು ತಾಲೂಕು ಆಡಳಿತವಾಗ್ಲಿ ಅಥವಾ ಜಿಲ್ಲಾಡಳಿತವಾಗ್ಲಿ ಗ್ರಾಮಸ್ಥರ ಸ್ಪಂದಿಸ್ತಾ ಇಲ್ಲ. ಇನ್ನು ಸ್ಪಂದಿಸದ ಕಾರಣ ಗ್ರಾಮಸ್ಥರು ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ಮೊರೆ ಹೋಗಿದ್ದಾರೆ. ಜಿಲ್ಲಾಡಳಿತವೂ ಸಹ ಇದಕ್ಕೆ ಯಾವುದೇ ರೀತಿಯ ಕ್ರಮಗಳನ್ನ ಕೈಗೊಳ್ಳಿಕ್ಕೆ ಮುಂದಾಗ್ತಾ ಇಲ್ಲ, ಅಂದ್ರೆ ಪರಿಹಾರ ಕೊಡ್ಲಿಕ್ಕೆ ಕೂಡ ಮುಂದಾಗ್ತಾ ಇಲ್ಲ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ ಹೊರಳವಾಡಿ ಬಸ್ ನಿಲ್ದಾಣ ಎಷ್ಟರ ಮಟ್ಟಿಗಿದೆ ಅಂತ. ಈಗ ಜಿಲ್ಲಾಡಳಿತ ಇರ್ಬೋದು ಅಥವಾ ಅಲ್ಲಿ ತಾಲೂಕು ಆಡಳಿತ ಇರ್ಬೋದು, ಯಾರು ಕೂಡ ಈ ಕಡೆ ಗಮನವನ್ನ ಕೊಡ್ತಾ ಇಲ್ಲ. ಏನು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗೆ ಪತ್ರ ಬರೆದ್ರು ಕೂಡ ವರದಿ ಸಲ್ಲಿಸುವಂತೆ ಸೂಚನೆ ನೀಡಿದ್ದಾರೆ. ಆದ್ರೂ ಕೂಡ ಬೇಜವಾಬ್ದಾರಿತನವನ್ನ ತೋರ್ತಾ ಇದ್ದಾರೆ ಅಂತ ಗ್ರಾಮಸ್ಥರು ಆರೋಪ ಕೂಡ ಮಾಡಿದ್ದಾರೆ. ಆಯೋಗ ಸೂಚನೆ ನೀಡಿ ನಾಲ್ಕು ತಿಂಗಳು ಕಳೆದ್ರೂ ಕೂಡ ಅಭಿವೃದ್ಧಿ ಕಾರ್ಯರೂಪಕ್ಕೆ ಬಂದಿಲ್ಲ. ಜಿಲ್ಲಾ ಪಂಚಾಯಿತಿ ಸಿಇಒ ಉಡಾಫೆ ವರ್ತನೆಯನ್ನ ತೋರ್ತಾ ಇದ್ದಾರೆ ಅಂತ ಗ್ರಾಮಸ್ಥರು ಈಗ ಕಿಡಿಕಾರ್ತಾ ಇದ್ದಾರೆ. ಏನು ಆಯೋಗದ ಸೂಚನೆ ಅಧಿಕಾರಿಗಳು ಉಡಾಫೆ ವರ್ತನೆಯನ್ನ ಪ್ರದರ್ಶಿಸಿದ್ದಾರೆ ಅಂತ ಆರೋಪಿಸಲಾಗಿರುವಂತದ್ದು. ಏನೋ ಮುಂದಿನ ಹೆಜ್ಜೆ ಅಂದ್ರೆ ಪ್ರತಿಭಟನೆಯನ್ನ ನಾವು ನೀ ಮಾಡಲಾಗುತ್ತೆ ಅಂತ ಸಾಮಾಜಿಕ ಹೋರಾಟಗಾರರಾದಂತ ಜಗದೀಶ್ ಕೂಡ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ನಿನ್ನೆ ಕೂಡ ನಾವು ಇದಕ್ಕೆ ಸಂಬಂಧಪಟ್ಟಂತೆ ಸುದ್ದಿಯನ್ನ ಪ್ರಸಾರ ಮಾಡಿದೋ. ಆ ಎಲ್ಲಿ ಅಲ್ಲಿ ಏನ್ ಸಮಸ್ಯೆಗಳಿದೆ, ಮುಖ್ಯವಾಗಿ ಸಮಸ್ಯೆಗಳಿದ್ದು ಬೀದಿ ಲೈಟ್ಗಳ ಸಮಸ್ಯೆ ಇತ್ತು, ಜೊತೆಗೆ ಬಸ್ ನಿಲ್ದಾಣದ ಸಮಸ್ಯೆ ಇತ್ತು. ಅದರಲ್ಲೂ ಪ್ರಮುಖವಾಗಿ ಈಗ ಬಸ್ ನಿಲ್ದಾಣದ ಸಮಸ್ಯೆ ಹೆಚ್ಚಾಗಿದೆ. ಯಾಕೆ ಅಂತ ಅಂದ್ರೆ ಆ ಬಸ್ ನಿಲ್ದಾಣವನ್ನ ನೋಡಿದ್ರೆ ಯಾರು ಕೂಡ ಅಲ್ಲಿ ಹೋಗಿ ನಿಂತ್ಕೊಳ್ಳುವಂತ ಪರಿಸ್ಥಿತಿ ಆ ಬಸ್ ನಿಲ್ದಾಣದಲ್ಲಂತೂ ಇಲ್ಲ, ಆ ರೀತಿ ಆಗಿರುವಂತದ್ದು. ಸೊ ಇಷ್ಟೆಲ್ಲ ಆ ಅಲ್ಲಿ ಮೂಲ ಸೌಕರ್ಯಗಳಿಂದ ವಂಚಿತವಾಗಿದ್ರು ಕೂಡ ಅಧಿಕಾರಿಗಳ ಗಮನಕ್ಕೆ ಬಂದ್ರು ಕೂಡ ಅಧಿಕಾರಿಗಳು ಯಾಕೆ ತಲೆ ಕೆಡಿಸ್ಕೊಳ್ತಾ ಇಲ್ಲ? ನಂಜನಗೂಡು ತಾಲೂಕಿನ ಹೊರಳವಾಡಿ ಗ್ರಾಮದಲ್ಲಿ ಅಧಿಕಾರಿಗಳು ಒಂದು ರೀತಿಯಾಗಿ ನಾಚಿಕೆ ಪಡುವಂತಹ ಬಸ್ ನಿಲ್ದಾಣ ಎಲ್ಲಿದೆ, ಯಾವ ರೀತಿಯಾಗಿದೆ ಅಂತ. ಇನ್ನು ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ದೂರ ಸಂಪರ್ಕದಲ್ಲಿದ್ದಾರೆ.
ಆ ನಂಜನಗೂಡಲ್ಲಿ ನಾವು ನಿನ್ನೆ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ವರದಿಯನ್ನ ಬಿತ್ತರಿಸಿದೋ, ಇವತ್ತು ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ವರದಿಯನ್ನ ಮಾಡ್ತಾ ಇದ್ದೀವಿ. ಯಾವ ರೀತಿ ಪರಿಸ್ಥಿತಿ ಇದೆ ವೆಂಕಟೇಶ್ ಅಲ್ಲಿ?
ಆ ಖಂಡಿತ ರಚನಾ, ನಂಜನಗೂಡು ಮತ್ತು ಮೈಸ್ ನಂಜನಗೂಡು ಮತ್ತು ನರಸೀಪುರ ಒಂದು ರಸ್ತೆಯಲ್ಲಿ ಬರುವಂತ ಒಂದು ಪ್ರಮುಖ ಗ್ರಾಮ ಅಂತ ಹೊರಳವಾಡಿ ಗ್ರಾಮ ಒಂದು ಪ್ರಮುಖ ಗ್ರಾಮ ಅಂತ ಹೇಳ್ಬೋದು. ಆ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವಂತ ಒಂದು ಬಸ್ ತಂಗುದಾಣ ಇದೆ. ಆ ತಂಗುದಾಣ ಸುಮಾರು ಏಳು ವರ್ಷಗಳಿಂದ ಸಹ ಒಂದು ನಿರ್ವಹಣೆ ಅಂದ್ರೆ ಗ್ರಾಮ ಪಂಚಾಯತಿ ಆಡಳಿತದ ನಿರ್ವಹಣೆ ಇಲ್ಲದೆ ಒಂದು ಸೊರಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಆ ಕಟ್ಟಡವನ್ನು ನೋಡಿದಂತ ಸಂದರ್ಭದಲ್ಲಿ ಆ ಕಟ್ಟಡವು ಸಹ ಒಂದು ಶಿಥಿಲ ಅವಸ್ಥೆಯಲ್ಲಿದೆ ಅಂತ ಹೇಳ್ಬೋದು. ಜೊತೆಗೆ ಅಲ್ಲಿ ಏನು ಅಲ್ಲಿ ಸಾರ್ವಜನಿಕರು ತಂಗುವಂತಹ ಸ್ಥಳವಾಗಿದ್ರೂ ಸಹ ಅಲ್ಲಿ ಗಿಡಗಂಟೆಗಳೊಂದು ಬೆಳೆದು ಒಂದು ಅವ್ಯವಸ್ಥೆಯಿಂದ ಕೂಡಿದೆ ಅಂತ ಹೇಳ್ಬೋದು. ರಾತ್ರಿ ವೇಳೆಯಲ್ಲಿ ಸಹ ಒಂದು ಕುಡುಕರ ಹಾವಳಿ ಹೆಚ್ಚಾಗಿದೆ ಅಂತ ಹೇಳ್ಬೋದು ಆ ಒಂದು ದಿವಸಗಳಲ್ಲಿ. ಈ ಒಂದು ಹಿನ್ನೆಲೆಯಲ್ಲಿ ಆ ಒಂದು ಕಟ್ಟಡ ಒಂದು ಸ್ಥಿತಿಯ ವ್ಯವಸ್ಥೆಯಿಂದ ಕೂಡಿದೆ ಅಂತ ಹೇಳ್ಬೋದು. ಈ ಒಂದು ಸಂಬಂಧವಾಗಿ ಅಲ್ಲಿನ ಗ್ರಾಮಸ್ಥರು ಅಂದ್ರೆ ಹೊರಳವಾಡಿ ಗ್ರಾಮದ ಗ್ರಾಮಸ್ಥರು ಸೇರಿ ಒಂದು ಏನ್ ಮಾಡ್ತಾರೆ ಅಂದ್ರೆ ಆ ಏನು ಆ ಏನು ಮಾನವ ಹಕ್ಕುಗಳ ಒಂದು ಆಯೋಗಕ್ಕೆ ಅವರೊಂದು ಆ ಏನೋ ಮನವಿ ಮಾಡ್ತಾರೆ. ಯಾಕಂದ್ರೆ ನಮ್ಮ ಒಂದು ಗ್ರಾಮದ ಒಂದು ಬಸ್ ನಿಲ್ದಾಣಕ್ಕೆ ಅಂದ್ರೆ ಆ ತಂಗುದಾಣಕ್ಕೆ ನಮ್ಗೆ ಒಂದು ಸರಿಯಾದ ಯಾವುದೇ ರೀತಿಯಾದಂತಹ ಅಧಿಕಾರಿಗಳನ್ನು ಸ್ಥಳೀಯ ಆಡಳಿತ ಅಧಿಕಾರಿ ಇರಲಿ ಅಥವಾ ತಾಲೂಕಾ ಅಧಿಕಾರಿಗಳೇ ಯಾವುದೇ ರೀತಿಯ ಸ್ಪಂದಿಸ್ತಾ ಇಲ್ಲ. ಈ ಒಂದು ಹಿನ್ನೆಲೆಯಲ್ಲಿ ಅವರು ಏನು ಮಾನವ ಹಕ್ಕು ಆಯೋಗಕ್ಕೆ ಒಂದು ಮನವಿ ಸಲ್ಲಿಸ್ತಾರೆ. ಆ ಒಂದು ಆಯೋಗದ ಒಂದು ಕಾರ್ಯದರ್ಶಿ ಆಯೋಗದ ಆಯೋಗದ ಒಂದು ಅಧಿಕಾರಿಗಳು ಸಹ ಒಂದು ಜಿಲ್ಲಾಡಳಿತಕ್ಕೆ ಒಂದು ಈ ಒಂದು ಶಿಥಿಲ ವ್ಯವಸ್ಥೆಯಲ್ಲಿರುವಂತಹ ಒಂದು ಕಟ್ಟಡಕ್ಕೆ ಒಂದು ಕಾಯಕಲ್ಪ ನೀಡಬೇಕು ಅನ್ನೋದು ಒಂದು ಆ ಮನವಿ ಮಾಡ್ತಾರೆ. ಆ ಜಿಲ್ಲಾಧಿಕಾರಿಗಳು ಸಹ ತಾಲೂಕು ಜಿಲ್ಲಾ ಪಂಚಾಯತಿ ಒಂದು ಸಿಇಒ ಸಹ ಒಂದು ಇದ್ ಮಾಡ್ತಾರೆ. ಆದ್ರೆ ತಾಲೂಕು ಆಡಳಿತಕ್ಕೆ ಬರುತ್ತೆ, ತಾಲೂಕು ಆಡಳಿತದಿಂದ ಗ್ರಾಮ ಪಂಚಾಯತಿ ಆಡಳಿತಕ್ಕೆ ಬರುತ್ತೆ. ಆದರೆ ಇಲ್ಲಿವರೆಗೂ ಸಹ ಯಾವುದೇ ರೀತಿಯಾದಂತ ಆ ಒಂದು ಸ್ಥಿತಿಲವಾಗಿರುವಂತಹ ಬಸ್ ತಂಗುದಾಣಕ್ಕೆ ಯಾವುದೇ ರೀತಿಯಾದಂತಹ ಕಾಯಕಲ್ಪವನ್ನು ಮಾಡಿಕೊಟ್ಟಿಲ್ಲ. ಈ ಹಿನ್ನೆಲೆಯಲ್ಲಿ ಅಲ್ಲಿನ ಗ್ರಾಮಸ್ಥರೊಂದು ಬೇಸತ್ತಿ ಏನೋ ನಾವು ದಿನಗಳಲ್ಲಿ ನಾವು ಪ್ರತಿಭಟನೆ ಮಾಡ್ತೀವಿ ಅನ್ನೋದು ಅಲ್ಲಿನ ಒಂದು ಗ್ರಾಮಸ್ಥರ ಒಂದು ಆಕ್ರೋಶವಾಗಿದೆ ಅಂತ ಹೇಳ್ಬೋದು ರಚನಾ.
ಇನ್ನ ಆ ವೆಂಕಟೇಶ್, ಏನು ಅಂತ ಅಂದ್ರೆ ಅಲ್ಲಿ ಒಂದಲ್ಲ ಎರಡಲ್ಲ ಬಹಳ ಸಮಸ್ಯೆಗಳಿದೆ. ಈಗ ಬಸ್ ನಿಲ್ದಾಣ ಒಂದೇ ಅಂತಲ್ಲ, ಬೀದಿ ದೀಪಗಳಿಲ್ಲ. ಈಗ ಅಲ್ಲಿ ಬಂದು ಬಸ್ ಇಳಿದ್ರೆ ಒಂದೂವರೆ ಕಿಲೋಮೀಟರ್ ಆ ಗ್ರಾಮಕ್ಕೆ ಹೋಗ್ಬೇಕು ಅಂದ್ರೆ ನಡ್ಕೊಂಡು ಹೋಗ್ಬೇಕಂತೆ. ಯಾವುದೇ ರೀತಿಯ ಬೀದಿ ದೀಪಗಳಿಲ್ಲ. ಜೊತೆಗೆ ಆ ಗ್ರಾಮದಲ್ಲಿ ಬೇರೆ ಬೇರೆ ಮೂಲಭೂತ ಸೌಲಭ್ಯಗಳು ಕೂಡ ಇಲ್ಲ ಅನ್ನೋದು ಒಂದು ಅವರ ಆರೋಪಗಳಾಗಿರುವಂತದ್ದು. ಈಗ ಮುಂದಿನ ದಿನಗಳಲ್ಲಿ ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ ಆ ಗ್ರಾಮಸ್ಥರು?
ಆ ಖಂಡಿತ ರಚನಾ, ಯಾವುದೇ ಒಂದು ಬಸ್ ಅಂದ್ರೆ ಒಂದು ಊರಿ ಒಂದು ಊರಿಗೆ ಒಂದು ಏನು ಸಂಪರ್ಕ ಕಲ್ಪಿಸುವ ಒಂದು ಸಾರಿಗೆ ಸಾರಿಗೆ ಆಗ್ಲಿಕ್ಕೆ ಒಂದು ಸಂಪರ್ಕ ಕಲ್ಪಿಸುವಂತ ಒಂದು ಆ ನಿಟ್ಟಿನಲ್ಲಿ ಅಂದ್ರೆ ಅಲ್ಲಿನ ಯಾವುದೋ ಒಂದು ಅಂದ್ರೆ ಒಂದು ರಸ್ತೆಯ ಅಂದರೆ ರಸ್ತೆಯ ಮೂಲಕ ಒಂದು ಏನೋ ತಮ್ಮ ಊರಿಗೆ ಸಂಪರ್ಕ ಕಲ್ಪಿಸುವಂತ ಅಲ್ಲಿನ ಒಂದು ಜನರಿಗೆ ಬಸ್ ಅಂದ್ರೆ ಸಾರಿಗೆ ಕಾಯುವಂತ ಒಂದು ಜನರಿಗೆ ಬಸ್ ತಂಗುದಾಣ ಅಂದ್ರೆ ನಿಲ್ದಾಣವನ್ನು ಜನರ ಒಂದು ಸಾರ್ವಜನಿಕ ಒಂದು ವಿಶ್ರಾಂತಿಯಾಗಿ ಕುತ್ಕೊಳ್ಳುವಂತ ಒಂದು ನಿಲ್ದಾಣವನ್ನು ನಿರ್ಮಿಸಬೇಕಾಯಿತು, ನಿರ್ಮಿಸಿದ್ದಾರೆ. ಆದರೆ ಇಲ್ಲಿವರೆಗೂ ಸಹ ಒಂದು ಸುಮಾರು ಏಳು ವರ್ಷಗಳಾಗಿದೆ ಒಂದು ಬಸ್ ಕಟ್ಟಡ ನಿರ್ಮಾಣವಾಗಿ. ಅಥವಾ ಆ ಬಸ್ ಕಟ್ಟಡ ನಿರ್ಮಾಣ ಅಂದ್ರೆ ಗ್ರಾಮ ಪಂಚಾಯತಿ ಒಂದು ಏನು ಎನ್ ಆರ್ I G works ಅಲ್ಲಿ ಒಂದು ಒಂದು ಕಟ್ಟಡ ನಿರ್ಮಾಣವಾಗಿರುತ್ತೆ ಹೇಳ್ಬೋದು. ಅಲ್ಲಿನ ಗ್ರಾಮಸ್ಥರು ನೇರವಾಗಿ ಹೇಳ್ತಾರೆ. ಜೊತೆಗೆ ಈ ಒಂದು ಏನು ಮೇಲ್ವಿಚಾರಣೆ ನೋಡ್ಕೊಳ್ಳೋದು ಗ್ರಾಮ ಪಂಚಾಯತಿ ಆಗಿ ಹೆಚ್ಚು ಕಡಿಮೆ ಒಂದು ಗ್ರಾಮ ಪಂಚಾಯತಿನೇ ಆಗಿರುತ್ತೆ ಅಂತ ಹೇಳ್ಬೋದು. ಸಂಬಂಧಪಟ್ಟಂತೆ ಅಂದ್ರೆ ಪಿ ಡಬ್ಲ್ಯೂ ಇಲಾಖೆ ಸಹ ಒಂದು ಅಲ್ಲಿನ ಕಾರ್ಯ ಅಲ್ಲಿನ ಗ್ರಾಮಸ್ಥರು ಒಂದು ಮನವಿ ಕೊಡ್ತಾರೆ. ಆದ್ರೂ ಪಿ ಡಬ್ಲ್ಯೂ ಇಲಾಖೆ ಏನ್ ಹೇಳುತ್ತೆ ಅಂದ್ರೆ ಇದು ಈ ಒಂದು ಬಸ್ ನಿಲ್ದಾಣ ಅಂದ್ರೆ ಈ ಒಂದು ತಂಗುದಾಣ ಇದೆ, ಅದು ಗ್ರಾಮ ಪಂಚಾಯತಿ ಆಡಳಿತ ವ್ಯಾಪ್ತಿ ಸೇರುತ್ತೆ, ಆ ಆಡಳಿತಕ್ಕೆ ಒಳಪಡುತ್ತೆ. ಅವರು ಈ ಒಂದು ಪ್ರೊಸೀಜರ್ ಅಂದ್ರೆ ಆ ಒಂದು ಉಸ್ತುವಾರಿ ನೋಡ್ಕೋಬೇಕು ಅನ್ನೋದು ಅವರ ಒಂದು ಸಬೂಬಾಗಿದೆ. ಇಲ್ಲಿ ಒಟ್ಟಾರೆ ಹೇಳುವುದಾದರೆ ಅಂದ್ರೆ ಸಾರ್ವಜನಿಕರಿಗೆ ಅನಾನುಕೂಲವಾಗಿದೆ ಅಂತ ಹೇಳ್ಬೋದು. ಮತ್ತು ಅಲ್ಲಿನ ಗ್ರಾಮಸ್ಥರ ಒಂದು ಬೀದಿ ದೀಪಗಳು ಸಹ ಒಂದು ಸರಿಯಾಗಿ ನಿರ್ವಹಣೆ ಇಲ್ಲ ಒಂದು ಗ್ರಾಮಸ್ಥರ ಒಂದು ಆರೋಪವಾಗಿದೆ ಅಂತ ಹೇಳ್ಬೋದು. ಆದ್ರೆ ಅವರು ಒಂದು ಹೇಳಿಕೆ ಪ್ರಕಾರ, ಗ್ರಾಮಸ್ಥರ ಒಂದು ಹೇಳಿಕೆ ಪ್ರಕಾರ ಮತ್ತು ನಾವು ಆಡಳಿತಾತ್ಮಕವಾಗಿ ನೋಡುವುದಾದರೆ ಈ ಒಂದು ಬಸ್ ನಿಲ್ದಾಣವು ಸಹ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿ ಒಳ ಒಳಪಡುತ್ತೆ ಮತ್ತು ಸಂಬಂಧಪಟ್ಟಂತ ಪಿ ಡಬ್ಲ್ಯೂ ಇಲಾಖೆ ಆಗಲಿ ಮತ್ತು ಅಥವಾ ಏನು ಆ ಜಿಲ್ಲಾ ಪಂಚಾಯತಿ ಆಡಳಿತ ಬರುತ್ತೆ. ಆದ್ರೆ ಇಲ್ಲಿವರೆಗೂ ಸಹ ಯಾವುದೇ ರೀತಿಯಾದಂತಹ ಒಂದು ಆ ಒಂದು ನಿಲ್ದಾಣಕ್ಕೆ ಆ ಕಾರ್ಯನಿರ್ವಹಿಸಕ್ಕೆ ಒಂದು ವ್ಯಾಪ್ತಿಗೆ ಒಳಪಟ್ಟಿ ಇರೋ ಯಾವುದೇ ರೀತಿಯಾದ ಒಂದು ಒಂದು ಕಟ್ಟಡಕ್ಕೆ ಕಾಯಕಲ್ಪ ನೀಡಿಲ್ಲ ಅನ್ನೋದು ಒಂದು ಗ್ರಾಮಸ್ಥರ ಆರೋಪವಾಗಿದೆ. ಜೊತೆಗೆ ನಾವು ನೋಡ್ಬೋದು ರಚನಾ, ಅಲ್ಲಿ ಆ ಒಂದು ಬಸ್ ತಂಗುದಾಣ ಅಂದ್ರೆ ಸಾರ್ವಜನಿಕರಿಗೆ ಒಂದು ವಿಶ್ರಾಂತಿ ಕೊಠಡ ಆಗಿರುತ್ತೆ. ಆದ್ರೆ ವಿಶ್ರಾಂತಿ ಕೊಠಡದಲ್ಲಿ ಅಲ್ಲಿ ಯಾರು ಸಹ ಒಂದು ಕೂತ್ಕೊಳ್ಳೋಕೆ ಅನ್ನೋ ಆಗುವುದ ಆಗುವುದಿಲ್ಲ ಅಂತ ಹೇಳ್ಬೋದು ಆ ಒಂದು ಆ ಕಟ್ಟಡದ ವ್ಯವಸ್ಥೆ ನೋಡಿದ್ರೆ. ಜೊತೆಗೆ ಅಲ್ಲಿನ ಶಿಥಿಲವಾಗಿದೆ ಮತ್ತು ಶಿಥಿಲವಾಗಿದ್ರು ಸಹ ಒಂದು ಡೆಮಾಲಿಷ್ ಸಹ ಆಗಿಲ್ಲ. ಯಾಕಂದ್ರೆ ಯಾರು ಆಕಸ್ಮಿಕವಾಗಿ ಕೂತು ಸಹ ಒಂದು ಬೀಳುವ ಒಂದು ಸ್ಥಿತಿಯಲ್ಲಿದೆ. ಒಂದು ಅಲ್ಲಿನ ಒಂದು ಗ್ರಾಮಸ್ಥರ ಒಂದು ಹೇಳಿಕೆಯ ಪ್ರಕಾರ ಈ ಕಟ್ಟಡ ಒಂದು ರೀ ಅಂದ್ರೆ ಇನ್ನೊಂದ್ಸಲಿ ನಿರ್ಮಾಣ ಮಾಡಬೇಕು, ಜೊತೆಗೆ ಅಥವಾ ತಾತ್ಕಾಲಿಕವಾಗಿ ಅದು ಆ ಒಂದು ಕಟ್ಟಡಕ್ಕೆ ಕಾಯಕಲ್ಪ ನೀಡಬೇಕು ಅನ್ನೋ ಒಂದು ಗ್ರಾಮಸ್ಥರ ಒಂದು ಆಗ್ರಹ ಆಗಿದೆ ಅಂತ ಹೇಳ್ಬೋದು ಅಂತ ಹೇಳ್ಬೋದು ರಚನಾ.
ಓಕೆ, ಧನ್ಯವಾದ ವೆಂಕಟೇಶ್ ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಏನು ಆ ಗ್ರಾಮ ನಂಜನಗೂಡು ತಾಲೂಕಿನ ಹೊರಳವಾಡಿ ಗ್ರಾಮ ಇದೆ. ಗ್ರಾಮದಲ್ಲಿ ಬಹಳಷ್ಟು ಸಮಸ್ಯೆಗಳಿದೆ, ಮೂಲಭೂತ ಸೌಲಭ್ಯಗಳಿಂದ ಕಂಪ್ಲೀಟ್ ಆಗಿ ವಂಚಿತವಾಗಿದೆ. ನಾವು ಕೂಡ ದೃಶ್ಯದಲ್ಲಿ ನೋಡ್ತಾ ಇದೀವಿ ಯಾವ ರೀತಿಯಾಗಿ ಆ ಗ್ರಾಮ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿದೆ ಅಂತ. ಸೊ ಇಷ್ಟೆಲ್ಲಾ ಸಮಸ್ಯೆಗಳಿದ್ರೂ ಕೂಡ ಅಧಿಕಾರಿಗಳು ಬೇಜವಾಬ್ದಾರಿತನವನ್ನ ತೋರ್ತಾ ಇದ್ದಾರೆ, ಯಾವುದೇ ಆ ಮನವಿಗೆ ಸ್ಪಂದಿಸ್ತಾ ಇಲ್ಲ ಅನ್ನೋದು ಗ್ರಾಮಸ್ಥರ ಆರೋಪ ಕೂಡ ಹೌದು.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ಅಲ್ಲಿನ ಗ್ರಾಮಸ್ಥರು ಜೊತೆಗೆ ಸಾಮಾಜಿಕ ಹೋರಾಟಗಾರರಾದಂತಹ ಜಗದೀಶ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಇನ್ನು ಜಗದೀಶ್ ಅವರೇ, ನಿನ್ನೆ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ನಾವು ಸಾಕಷ್ಟು ಮಾತಾಡ್ದೋ, ಹೊರಳವಾಡಿ ಗ್ರಾಮದಲ್ಲಿ ಯಾವೆಲ್ಲ ಸಮಸ್ಯೆಗಳಿದೆ ಅಂತ. ಅದರಲ್ಲಿ ಮುಖ್ಯವಾಗಿ ಬಸ್ ಸ್ಟ್ಯಾಂಡ್ ಸಮಸ್ಯೆ ಅಂತೂ ಬಹಳ ಕಾಡ್ತಾ ಇದೆ. ಅದನ್ನ ನೋಡಿದ್ರೆ ಗೊತ್ತಾಗ್ತಾ ಇದೆ ಅದು ಬಸ್ ಸ್ಟ್ಯಾಂಡ್ ಅಂತ ನನಗಂತೂ ಡೌಟ್ ಬರ್ತಾ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಏನ್ ಅಪ್ಡೇಟ್ಸ್ ಇದೆ?
ಆ ಮೇಡಮ್, ಅದೇ ಇವಾಗ ನಿನ್ನೆ ಸ್ವಲ್ಪ ಹೈಲೈಟ್ ಮಾಡ್ತಾ ಆಲ್ಮೋಸ್ಟ್ ನಮ್ಮ ಕರ್ನಾಟಕ ನ್ಯೂಸ್ ಆಗಿದೆ. ಆ, ಇದು ಒಂದು ರೀತಿಯಲ್ಲಿ ನಮ್ಗೆ ಇಡನ್ ನ್ಯೂಸ್ ನಿಂದ ಒಳ್ಳೆ ಉಪಯೋಗ ಆಗಿದೆ ಅಂತಾನೆ ಹೇಳ್ಬೋದು ನಮ್ಮ ಗ್ರಾಮಸ್ಥರಿಗೆ. ಯಾಕೆಂದ್ರೆ ಇವತ್ತು ಬೆಳಿಗ್ಗೆ ನಾನ್ ನೋಡ್ದಂಗೆ ಆ, ನಿನ್ನೆ ಸುದ್ದಿಗೆನೆ ಇವತ್ತು ಎಚ್ಚೆತ್ಕೊಂಡು ಅಂಗನವಾಡಿ ಮತ್ತೆ ಇದು ಏನಿದೆ ಸ್ಕೂಲ್ ಏನಿದೆ ಅಲ್ಲೆಲ್ಲ ಸುತ್ತಮುತ್ತ ಗಿಡಗಂಟೆಗಳು ಬೆಳ್ಕೊಂಡಿದಾವಲ್ಲ, ಇವತ್ತು ಒಂದು ಆರೇಳು ಜನ ಲೇಬರ್ಗಳನ್ನ ಬಿಟ್ಕೊಂಡು ಪಿ ಡಿ ಅವರು ಇಮಿಡಿಯೇಟ್ ಇವತ್ತು ಫೀಲ್ಡ್ ಬರದೇ ಇರ್ತಕ್ಕಂಥ ವ್ಯಕ್ತಿ ಇವತ್ತು ಫೀಲ್ಡ್ ಬಂದು ಅಲ್ಲೇ ವಾಲಂಟಿಯರ್ ಆಗಿ ನಿಂತ್ಕೊಂಡು ಕೆಲಸ ಮಾಡ್ತಾ ಇದಾರೆ ಅಂತ ನಮ್ಗೆ ನಮ್ಮ ಗ್ರಾಮಸ್ಥರು ಮಾಹಿತಿ ಕೊಟ್ರು ನನ್ಗೆ.
ಹ್ಮ್ ಹ್ಮ್ ಓಕೆ,
ಆ ಇದ್ರ ಜೊತೆಗೆ ಇನ್ನೂ ಒಂದೇನಂದ್ರೆ, ಇವತ್ತು ನಾನು ಅವರು ಇವತ್ತು ಪ್ರವೃತ್ತರಾಗಿರ್ಬೋದು ಮೇಡಮ್, ನಾವು ಆರು ತಿಂಗಳಿಂದ ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ರೆ ಎಲ್ಲಿ ಹೋಗಿದ್ರು ಅವರೆಲ್ಲ, ಜನಪ್ರತಿನಿಧಿಗಳು ಎಲ್ಲಿದ್ರು?
ಹೌದು
ನಿಮ್ಮ ಇಡನ್ ನ್ಯೂಸ್ ನಿನ್ನೆ ನಮ್ಗೆ ಸುದ್ದಿ ಮಾಡಿ ಒಳ್ಳೆ ದೊಡ್ಡ ಮಟ್ಟದಲ್ಲಿ ಇದನ್ನ ನಮ್ಗೆ ಗ್ರಾಮಸ್ಥರು ಹೈಲೈಟ್ ಮಾಡ್ಲಿಕ್ಕೋಸ್ಕರ ಇವರು ಇವತ್ತು ಎಚ್ಚೆತ್ಕೊಂಡ್ ಬಂದಿದ್ದಾರೆ ಅಂದ್ರೆ ನಿನ್ನೆ ಎಲ್ಲಿ ಹೋಗಿದ್ರು ಇವರು?
ಹೌದು
ಈ ಐದು ತಿಂಗಳಿಂದ ಎಲ್ಲಿ ಹೋಗಿದ್ರು ಅನ್ನೋದು ನಮ್ಮ ಗ್ರಾಮಸ್ಥರಿಗೆ ಕೇಳ್ತಾ ಇದ್ದಾರೆ. ಇವ್ರು ಏನೇ ಇವತ್ತು ಎಚ್ಚೆತ್ಕೊಂಡಿದ್ರು ಮೇಡಮ್, ಇದು ಸಸ್ಪೆನ್ಷನ್ ಪಿ ಡಿ ಒ ಅಧಿಕಾರಿ ಆಗ್ಲೇಬೇಕು.
ಹ್ಮ್
ಇದಕ್ಕೆ ಸಂಬಂಧಪಟ್ಟಂಗೆ ನಾನು ಜಿಲ್ಲಾ ಪಂಚಾಯತ್ ಸಿಇಒ ಅವ್ರನ್ನು ಸಹ ಇವತ್ತು ಭೇಟಿ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀನಿ ಈಗ.
ಹ್ಮ್ ಹ್ಮ್
ಆ ಇದ್ರ ಸಂಬಂಧಪಟ್ಟಂಗೆ ಮತ್ತೆ ನಾನು ಇನ್ನೊಂದು ಲೆಟರ್ ಕೊಟ್ಬಿಟ್ಟು ಅವ್ರನ್ನ ಇಮಿಡಿಯೇಟ್ ಸಸ್ಪೆಂಡ್ ಮಾಡಿ ನಮ್ಗೆ ಹೊಸ ಪಿ ಡಿ ಒ ಯಾರು ಒಳ್ಳೆ ಪ್ರಜ್ಞಾವಂತ ಪಿ ಡಿ ಒ ಮತ್ತೆ ಕೆಲಸ ಮಾಡ್ಲಿಕ್ಕೆ ಮನೋಭಾವ ಹೊಂದಿರ್ತಕ್ಕಂಥ ಪಿ ಡಿ ಒ ಹಾಕೊಡಿ ಅಂತ ಅಂದ್ಬಿಟ್ಟು ಮನವಿ ಮಾಡ್ಬಿಟ್ಟು ಅವ್ರನ್ನ ಸಸ್ಪೆನ್ಷನ್ ಲೆಟರ್ನ ಇವತ್ತು ನಾನು ಇವತ್ತೇ ಮಾಡಿಸಿ ಇವತ್ತೇ ತಗೊಂಡ್ ಬರ್ಬೇಕು ಅಂತ ಅಂದ್ಬಿಟ್ಟು ನಾನು ಹೊರಟಿದ್ದೀನಿ ಮೇಡಮ್, ಮೈಸೂರಿಗೆ ಹೋಗ್ತಾ ಇದ್ದೀನಿ ಇವಾಗ.
ಹ್ಮ್ ಓಕೆ ಓಕೆ ಜಗದೀಶ್ ಅವರೇ, ಇನ್ನ ನಿನ್ನೆ ನಾವು ಮಾತಾಡುವಂತ ಸಂದರ್ಭದಲ್ಲಿ ನಾವು ಎಂ ಎಲ್ ಎ ಅವ್ರನ್ನು ಕೂಡ ಲೈನ್ ತಗೊಂಡಿದ್ದು, ಅವ್ರ ಹತ್ರ ಕೂಡ ನಾವು ಹೇಳ್ದೋ ಈ ರೀತಿ ಸಮಸ್ಯೆ ಇದೆ ಹೊರಳವಾಡಿಲಿ, ಜೊತೆಗೆ ಅಲ್ಲಿರುವಂತ ಪಿ ಡಿ ಒ ಏನಾದ್ರೂ ಹೋಗಿ ಸಮಸ್ಯೆ ಹೇಳಿದ್ರೆ ಬೇಜವಾಬ್ದಾರಿತನ ಉತ್ತರಗಳನ್ನ ಕೊಡ್ತಾರಂತೆ, ಉಡಾಫೆ ಉತ್ತರಗಳನ್ನ ಕೊಡ್ತಾರೆ ಅಂತ ಅಂದಾಗ ಅವರು ಆ ರೀತಿ ಏನಾದ್ರೂ ಗಮನಕ್ಕೆ ಬಂದ್ರೆ ಖಂಡಿತ ನಾವು ಅವ್ರ ಮೇಲೆ ಕ್ರಮಗಳನ್ನ ಕೈಗೊಳ್ತೀವಿ ಅನ್ನೋ ಒಂದು ಮಾತನ್ನ ಕೂಡ ಹೇಳಿದ್ರು.
ಹೌದು,
ಇದು ನಿಮ್ಮ ಗಮನಕ್ಕಿರ್ಲಿ ಅಂತ ನಾನು ಹೇಳ್ತಾ ಇದ್ದೀನಿ.
ಖಂಡಿತ ಖಂಡಿತ ಮೇಡಮ್, ಹೌದು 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 ಹೌದು.
ಓಕೆ ಓಕೆ ಖಂಡಿತ.
ಆದ್ರೆ ಇವರು ಇವರು ಗಮನಕ್ಕೆ ಬರೋದಲ್ಲ ಮೇಡಮ್.
ಹ್ಮ್
ಇವರು ಇಡೀ ನಿಷ್ಕ್ರಿಯ ಆಗಿದೆ ಮೇಡಮ್. ಗ್ರಾಮ ಪಂಚಾಯತಿ ಅಂತಕ್ಕಂಥದ್ದು ಇರೋದೇನೆ ಜನಗಳಿಗೆ ಭಾವನೆ ಇಲ್ಲ, ನಿಷ್ಕ್ರಿಯ ಆಗಿದೆ ಇದು.
ಹೌದು ಹ್ಮ್
ಹಾಗಾಗಿ ಇವತ್ತು ಏನೇ ಆದ್ರೂ ಸಹ ಅವ್ರು ಇವತ್ತು ಇವತ್ತು ಪ್ರವೃತ್ತರಾಗಿರ್ಬೋದು, ಬಟ್ ಆದ್ರೆ ಅವರು ಇನ್ನ ಕೆಲಸ ಸುಮ್ನೆ ಏನೋ ಒಂದು ಕೆಲಸ ತೋರ್ಸ್ಬಿಟ್ಟು ಮತ್ತೆ ಕಾಲಹರಣ ಮಾಡೋಣ ಅಂತಕ್ಕಂಥ ಪ್ಲಾನ್ ಅಲ್ಲಿ ಮೋಸ್ಟ್ಲಿ ಅವ್ರ ಮನೋಭಾವನೆಯಲ್ಲಿ ಇವತ್ತು ಫೀಲ್ಡ್ ಬಂದಿರ್ಬೋದು.
ಹ್ಮ್ ಹೌದು
ಆದ್ರೆ ನಾವು ಇದನ್ನ ಯಾವ್ದೇ ಕಾರಣಕ್ಕೂ ಇದನ್ನ ಒಪ್ಕೊಳ್ಳೋದಿಲ್ಲ. ಈಗ ನಾನು ಮೈಸೂರು ಜಿಲ್ಲಾ ಪಂಚಾಯತ್ ಸಿ ಅವ್ರ ಹತ್ರ ನಾನು ಹೋಗ್ತಾ ಇದ್ದೀನಿ, ನೇರವಾಗಿ ಅವ್ರನ್ನ ಭೇಟಿ ಮಾಡಿ ಇವ್ರನ್ನ ಸಸ್ಪೆನ್ಸ್ ಅನ್ನೇ ಮಾಡಿಸಿ, ಜೊತೆಗೆ ಹೊಸ ಯಾರಾದ್ರೂ ಪಿ ಡಿ ಅಧಿಕಾರಿನ ಇಲ್ಲಿಗೆ ಹಾಕ್ಸಿ ನಮ್ಮ ಕೆಲಸ ಏನಿದೆ ಅಭಿವೃದ್ಧಿ ಅಂತ ನಾವು ಗಮನ ಕೊಡ್ಲಿಕ್ಕೆ ನಾನು ಅವ್ರನ್ನ ಒತ್ತಡ ಮಾಡ್ತೀನಿ ಮೇಡಮ್ ಇವತ್ತು ಹೋಗ್ಬಿಟ್ಟು.
ಹ್ಮ್ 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 ಓಕೆ ಓಕೆ ಧನ್ಯವಾದ ಜಗದೀಶ್ ತಮ್ಮೆಲ್ಲ ಮಾಹಿತಿಗಾಗಿ.
ಧನ್ಯವಾದ ತಮ್ಮ ಹೃತ್ಪೂರ್ವಕ ಧನ್ಯವಾದಗಳು madam, thank you.
Okay okay ಧನ್ಯವಾದ ಜಗದೀಶ್. ಇನ್ನ ಏನು ಹೊರಳವಾಡಿ ಗ್ರಾಮದಲ್ಲಿ ಬಹಳಷ್ಟು ಸಮಸ್ಯೆಗಳಿದೆ ಅಂತ ನಾವು ಕೂಡ ಸುದ್ದಿ ಬಿತ್ತಾರವನ್ನ ಮಾಡಿದ್ದು. ಈಗ ಅದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಅಪ್ಡೇಟ್ ಸಿಕ್ಕಿರುವಂತದ್ದು ನಮಗೆ. ಬೆಳಗ್ಗೆನೆ ಪಿ ಡಿ ಒ ಒಂದು ಏಳು ಜನ ಲೇಬರ್ಸ್ ನ ಕರ್ಕೊಂಡು ಹೋಗಿ ಅಲ್ಲಿ ಏನ್ ಸ್ಕೂಲ್ಗಳಲ್ಲಿ ನಾವು ನಿನ್ನೆ ಕೂಡ ಹೇಳುವಂತ ಸಂದರ್ಭದಲ್ಲಿ ಅಲ್ಲಿನ ಗ್ರಾಮಸ್ಥರು ಹೇಳ್ತಾ ಇದ್ರು, ಸ್ಕೂಲ್ ಏನಿದೆ, ಆಟದ ಮೈದಾನ ಏನಿದೆ, ಅದ್ರ ಅಕ್ಕಪಕ್ಕ ಬಹಳ ಗಿಡಗಂಟೆಗಳಿದೆ, ಬೆಳೆದಿದೆ ಅಂತ ಹೇಳ್ತಾ ಇದ್ರು. ಸೊ ಈಗ ಅದಕ್ಕೆ ಸಂಬಂಧಪಟ್ಟಂತೆ ಹೋಗಿ ಎಲ್ಲವನ್ನ ಕೂಡ ಕ್ಲೀನ್ ಮಾಡಿಸುವಂತಹ ಜವಾಬ್ದಾರಿಯನ್ನ ಪಿ ಡಿ ಒ ತಗೊಂಡಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಈಗ ನಮ್ಗೆ ಲಭ್ಯ ಆಗಿರುವಂತದ್ದು. ನಮ್ಮ ನಾವು ಸುದ್ದಿಯನ್ನ ಪ್ರಸಾರ ಮಾಡಿದ ಬೆನ್ನಲ್ಲೇ ಇವತ್ತು ನಾವು ಯಾಕೆ ಸುದ್ದಿಯನ್ನ ಪ್ರಸಾರ ಮಾಡ್ತಾ ಇದ್ದೀವಿ ಅಂತ ಅಂದ್ರೆ ಇದಕ್ಕೆ ಒಂದು ತಾರ್ಕಿಕ ಅಂತ್ಯ ಸಿಗಬೇಕು, ಈ ಸಮಸ್ಯೆಗೆ ಒಂದು ಪರಿಹಾರ ಸಿಗಬೇಕು. ಯಾಕೆ ಅಂತ ಅಂದ್ರೆ ಅಲ್ಲಿ ಒಂದಲ್ಲ ಎರಡಲ್ಲ ಸಮಸ್ಯೆಗಳ ಸರಮಾಲೆ ಹೆಚ್ಚಾಗಿದೆ. ಅದರಲ್ಲಿ ಪ್ರಮುಖವಾಗಿ ನಾನು ಹೇಳ್ತಾ ಇದ್ದೀನಿ ಬಸ್ ನಿಲ್ದಾಣದ ಸಮಸ್ಯೆ. ಆ ಬಸ್ ನಿಲ್ದಾಣವನ್ನ ನಾವು ತೋರಿಸ್ತಾ ಇದ್ದೀವಿ ನಿರಂತರವಾಗಿ. ಯಾವ ರೀತಿ ಇದೆ, ಮೇಲ್ಛಾವಣಿ ಸರಿಯಾಗಿಲ್ಲ, ಕುತ್ಕೊಳ್ಳುವಂತಹ ಜಾಗ ಸರಿ ಇಲ್ಲ, ಸುತ್ತಮುತ್ತ ಗಿಡಗಂಟೆಗಳು ಬೆಳೆದಿದೆ, ಅಲ್ಲಿ ಹಾವುಗಳಿರ್ಬೋದು, ಯಾವ ಪ್ರಾಣಿಗಳು ಬೇಕಾದ್ರೂ ಇರ್ಬೋದು. ಜನರು ಹೇಗೆ ಹೋಗಿ ಬಸ್ ನಿಲ್ದಾಣದಲ್ಲಿ, ಒಬ್ಬ ವ್ಯಕ್ತಿ ಕೂಡ ಬಸ್ ನಿಲ್ದಾಣದ ಹತ್ತಿರನೇ ಹೋಗ್ತಾ ಇಲ್ವಂತೆ, ಇರೋದು ಅದೊಂದೇ ಬಸ್ ನಿಲ್ದಾಣ. ಜೊತೆಗೆ ಅಲ್ಲಿ ಇಳಿದ್ರೆ ಒಂದೂವರೆ ಕಿಲೋಮೀಟರ್ ನಡ್ಕೊಂಡು ಹೊರಳವಾಡಿ ಗ್ರಾಮಕ್ಕೆ ಹೋಗ್ಬೇಕಂತೆ. ಆದ್ರೆ ಹೋಗುವಂತ ಮಾರ್ಗ ಮಧ್ಯದಲ್ಲಿ ಒಂದು ಬೀದಿ ದೀಪಗಳಿಲ್ಲ. ರಾತ್ರಿಯ ಸಂದರ್ಭದಲ್ಲಿ ಯಾವ ರೀತಿ ಓಡಾಡೋದು ಅಲ್ಲಿನ ಗ್ರಾಮಸ್ಥರು ಅನ್ನೋ ಒಂದು ವಿಚಾರಗಳು ಕೂಡ ಈಗ ಗಮನಕ್ಕೆ ಬಂದಿರುವಂತದ್ದು. ಈಗ ಅದನ್ನ ನಾವು ನಿನ್ನೆ ಆ ಜನಪ್ರತಿನಿಧಿ ಅಂದ್ರೆ ಅಲ್ಲಿನ ಶಾಸಕರಾದಂತಹ ದರ್ಶನ್ ಧ್ರುವನಾರಾಯಣ ಅವರ ಗಮನಕ್ಕೂ ಕೂಡ ತಗೊಂಡ್ ಬಂದಿದ್ದೀವಿ. ಅವರು ಕೂಡ ಒಂದು ಭರವಸೆ ಕೊಟ್ಟಿದ್ದಾರೆ, ನಾವು ಇದನ್ನ ಪರಿಹಾರ ಏನಿದೆ ಸಮಸ್ಯೆಗಳು ಅದಕ್ಕೆ ಪರಿಹಾರವನ್ನ ಕಂಡು ಕೊಡ್ತೀವಿ ಅಂತ. ಈಗ ಜೊತೆಗೆ ಪಿ ಡಿ ಒ ಬೆಳಗ್ಗೆನೆ ಗ್ರಾಮಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ. ಅಲ್ಲಿ ಏನ್ ಸಮಸ್ಯೆಗಳಿದೆ ಅದಕ್ಕೆ ಒಂದು ಪರಿಹಾರ ಕೊಡುವಂತ ಕೆಲಸಕ್ಕೆ, ಜೊತೆಗೆ ಅಲ್ಲಿ ಏನ್ ಶಾಲೆ ಇದೆ, ಸ್ಕೂ ಮತ್ತೆ ಹಾಸ್ಪಿಟಲ್ ಇದೆ, ಅದ್ರ ಅಕ್ಕಪಕ್ಕ ಹೋಗಿ ಕ್ಲೀನ್ ಮಾಡಿಸುವಂತ ಕೆಲಸಕ್ಕೆ ಮುಂದಾಗಿದ್ದಾರೆ ಅಂತ ಹೇಳ್ತಿದ್ದಾರೆ. ಅದು ಅಷ್ಟಕ್ಕೆ ನೆಪ ಮಾತ್ರಕ್ಕೆ ಆಗಬಾರದು. ಏನು ಪ್ರಮುಖ ಸಮಸ್ಯೆಗಳಿದೆ ಅಲ್ಲಿ, ಮೂಲಭೂತ ಸೌಕರ್ಯಗಳಿಂದ ಏನು ವಂಚಿತ ಆಗಿದೆ, ಅದಕ್ಕೆ ಏನು ಕೆಲಸಗಳನ್ನ ಮಾಡ್ಬೇಕು, ಆ ಕೆಲಸಗಳಿಗೆ ಕೂಡ ಪಿ ಡಿ ಒ ಮುಂದಾಗ್ಬೇಕು ಅನ್ನೋದು ಅಲ್ಲಿನ ಗ್ರಾಮಸ್ಥರ ಆಗ್ರಹ ಕೂಡ ಆಗಿದೆ.
ನರಸೀಪುರ ಮುಖ್ಯ ರಸ್ತೆಯಲ್ಲಿ ಬರ್ತಕ್ಕಂತಹ ಹೊರಳವಾಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಬಸ್ ಸ್ಟ್ಯಾಂಡ್ ಏನಿದೆ, ಇದು ತುಂಬಾ ಶಿಥಿಲ ವ್ಯವಸ್ಥೆಯಿಂದ ಕೂಡಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಮತ್ತೆ ಗ್ರಾಮಸ್ಥರುಗಳು ಎಲ್ಲ ಸೇರಿಕೊಂಡು ಸ್ಥಳೀಯ ನಮ್ಮ ಗ್ರಾಮ ಪಂಚಾಯತಿ ಏನಿದೆ, ಆ ಗ್ರಾಮ ಪಂಚಾಯತಿಗೆ ನಾವು ಹೋಗಿ ಪಿ ಡಿ ಒ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗೆ ಮತ್ತೆ ಅಧ್ಯಕ್ಷರು ಯಾರಿದ್ದಾರೆ ಇವ್ರುಗಳಿಗೆ ಇಬ್ಬರಿಗೂ ಸಹ ನಾವು ಮನವಿಯನ್ನ ಮಾಡಿದ್ರು ಸಹ ನಾಲ್ಕು ತಿಂಗಳಾಗಿದೆ. ನಾಲ್ಕು ತಿಂಗಳಿಂದ ಯಾವುದೇ ತರಹದ ಒಂದು ನಮಗೆ ಮಾಡ್ತೀವಿ ಕಾನ್ಫಿಡೆಂಟ್ ಆಗಿ ಅಂತಕ್ಕಂಥದ್ದು ಭರವಸೆಯನ್ನು ಅವರು ಕೊಡ್ತಾ ಇಲ್ಲ. ಏನ್ ಮಾಡ್ತಾ ಇದ್ದಾರೆ, ಬರೀ ಉಡಾಫೆ ಉತ್ತರಗಳು. ಮತ್ತೆ ಈ ಕೆಲಸ ಮಾಡಬೇಕು ಅಂತಕ್ಕಂಥದ್ದು ಅವ್ರಿಗೆ ಮನೋಭಾವನೆಯಲ್ಲಿ ಇಲ್ಲ. ಯಾಕೆ ಅಂತಂದ್ರೆ ಇದು ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂಗೆ ನಾನು ಎನ್ ಎಚ್ ಆರ್ ಸಿಗೆ ಅಂದ್ರೆ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್ಗೆ ನಾನು ಕಂಪ್ಲೇಂಟ್ ಸಹ ಮಾಡಿದ್ದೆ. ಆ ಕಂಪ್ಲೇಂಟ್ ಅಲ್ಲಿ ಏನಾಗುತ್ತೆ ಬಂದಿದೆ ಅಂದ್ರೆ ಮೈಸೂರು ಡಿ ಸಿ ಅವ್ರಿಗೆ ಇದಕ್ಕೆ ಸಂಬಂಧಪಟ್ಟಂಗೆ ನೀವು ಸೂಕ್ತ ಕ್ರಮ ತಗೊಂಡು ಇದನ್ನ ಕಂಪ್ಲೇಂಟ್ ಏನಿದೆ ಇದನ್ನ ಕ್ಲೋಸ್ ಮಾಡಿ ಅಂತಕ್ಕಂಥದ್ದನ್ನ ಅವ್ರಿಗೆ ಡೈರೆಕ್ಷನ್ ಬಂದಿತ್ತು, ನಿರ್ದೇಶನ ಬಂದಿತ್ತು ಮೈಸೂರು ಡಿ ಸಿ ಅವ್ರಿಗೆ. ಮೈಸೂರು ಡಿ ಸಿ ಅವ್ರು ಬಂದು ಮತ್ತೆ ನಮ್ಮ ಮೈಸೂರು ಜಿಲ್ಲಾ ಪಂಚಾಯತ್ ಸಿ ಒ ಅವ್ರಿಗೆ ಅವರು ಇದಕ್ಕೆ ಸಂಬಂಧಪಟ್ಟಂಗೆ ನೀವು ಕ್ರಮ ವಹಿಸ್ಬಿಟ್ಟು ಇದನ್ನ ವರದಿ ಸಲ್ಲಿಸಿ ಅಂತಂದ್ಬಿಟ್ಟು ಅವರು ಅವರು ಕೊಟ್ಟಿದ್ದಾರೆ. ಯಾರಿಗೆ? ಸಿ ಒ ಅವ್ರಿಗೆ. ಸಿ ಒ ಅವರು ಇ ಒ ಅವ್ರಿಗೆ ಇದಕ್ಕೆ ಸಂಬಂಧಪಟ್ಟಂಗೆ ಸೂಕ್ತ ಕ್ರಮ ವಹಿಸ್ಬೇಕು ಅಂತ ಅವ್ರಿಗೆ ವರದಿಯನ್ನು ಕಳಿಸಿದ್ದಾರೆ. ಆದ್ರೆ ಸಿ ಇ ಒ ಅವರು ನಮ್ಮ ಹೊರಳವಾಡಿ ಗ್ರಾಮ ಪಂಚಾಯತಿಯ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೂ ಸಹ ಕಳಿಸಿದ್ರು ಅವರು ಏನೋ ಒಂದು ಉಡಾಫೆ ಉತ್ತರ, ಯಾವುದೋ ಕುಡಿಯೋ ನೀರಿಗೆ ಇಲ್ಲ ಲಕ್ಷಾಂತರ ಕೋಟಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತೀನಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತೀನಿ, ಈ ತರ ಏನೋ ಒಂದು ಉಡಾಫೆ ಉತ್ತರಗಳನ್ನ ಕೊಟ್ಕೊಂಡು ಸುಮ್ಮನೆ ಕಾಲಹರಣ ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ನಾನು ಹಲವಾರು ಬಾರಿ ಸಿ ಒ ಅವರ ಭೇಟಿಯಾಗಿದ್ದೀನಿ, ಮತ್ತೆ ಇ ಒ ಅವರು ಭೇಟಿಯಾಗಿದ್ದೀನಿ, ಮತ್ತೆ ಯಾರು ಕೃಷ್ಣಮೂರ್ತಿ ಯಾರಿದ್ದಾರೆ, ಸೆಕ್ರೆಟರಿ ಉಪ ಸೆಕ್ರೆಟರಿ ಯಾರಿದ್ದಾರೆ ಕೃಷ್ಣಮೂರ್ತಿ ಅವರು, ಅವ್ರನ್ನೂ ಸಹ ಭೇಟಿಯಾಗಿದ್ವಿ. ಅಲ್ಲಿ ನೇರವಾಗಿ ಕೂತ್ಕೊಂಡು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ನಾನು ಕಾಲ್ ಮಾಡಿಸಿ ಕಾಲ್ ಮುಖಾಂತರನೂ ಸಹ ಮಾತಾಡ್ಸಿದ್ದೀನಿ. ದಯಮಾಡಿ ಇದು ಗ್ರಾಮಸ್ಥರುಗಳಿಗೆ ತುಂಬಾ ತೊಂದರೆ ಆಗ್ತಾ ಇದೆ, ಇದಕ್ಕೆ ಸಂಬಂಧಪಟ್ಟಂಗೆ ನೀವು ಶೀಘ್ರದಲ್ಲಿ ಕ್ರಮ ವಹಿಸ್ಬಿಟ್ಟು ಇದನ್ನ ದುರಸ್ತಿ ಕೆಲಸನಾದ್ರೂ ಮಾಡಿಸ್ಕೊಡಿ, ಇಲ್ಲ ಅಂತ ಅನ್ನೋದಾದ್ರೆ ಒಂದು ಹೊಸದು ಯಾವ್ದಾದ್ರು ಒಂದು ಬಿಲ್ಡಿಂಗ್ ವ್ಯವಸ್ಥೆಯನ್ನ ಮಾಡಿಸ್ಕೊಡಿ ಅಂತಂದ್ಬಿಟ್ಟು ನಾನು ಹಲವಾರು ಮನವಿನ ಅಲ್ಲೇ ಕೂತ್ಕೊಂಡು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಫೋನ್ ಮುಖಾಂತರನೂ ಸಹ ನಾನು ನಿರ್ದೇಶನ ಕೊಡಿಸಿದ್ದೀನಿ. ಆದ್ರೂ ಸಹ ಈ ಅಧಿಕಾರಿ ಯಾವುದೇ ತರಹದ ಡೆವಲಪ್ಮೆಂಟ್ ಮಾಡಲಿಕ್ಕೆ ಒತ್ತು ಕೊಡ್ತಾ ಇಲ್ಲ. ನಾವೇನೇ ಕೇಳ್ತು ಅಂದ್ರೆ ಈಗ ಆಸ್ ಪರ್ ಪ್ರೊಸೀಜರ್ ಏನಿದೆ ಅನ್ನೋದಾಯ್ತು ಅಂದ್ರೆ ಮಾನವ ಹಕ್ಕುಗಳು ಉಲ್ಲಂಘನೆಯಲ್ಲಿ ಆಗ್ತಾ ಇದೆ. ಒಂದು ಪ್ರೊಸೀಜರ್ ಏನಿದೆ ಅಂದ್ರೆ ನಾನು ಒಂದು ಅರ್ಜಿನ ಸಕಾಲದಲ್ಲಿ ಹಾಕಿದ್ದೆ. ಸಕಾಲದಲ್ಲಿ ಹಾಕ್ತು ಅಂದ್ರೆ ಆ ಸಕಾಲ ಅರ್ಜಿನ ಅವರು ಮೂರು ದಿನ ಒಳಗಡೆ ಅಪ್ರೂವಲ್ ಮಾಡಬೇಕು ಅಂತಕ್ಕಂಥದ್ದು ಪ್ರೊಸೀಜರ್ ಇರ್ತಕ್ಕಂಥದ್ದು, ಸಕಾಲ ನಿಯಮಾವಳಿಗಳು ಅದಿದೆ. ಆದ್ರೆ ಈ ಅಧಿಕಾರಿ ಏನ್ ಮಾಡಿದ್ದಾರೆ ಅಂದ್ರೆ ಹುಡಾಫೆ ಅಂತಂದ್ರೆ ಒಂದ ಇಪ್ಪತ್ತು